ಎಲ್ಲ ಇದೆಲ್ಲ it's all very great thing. ಈ ಸ್ಟ್ಯಾಂಪ್ ಕಲೆಕ್ಟ್ ಮಾಡ್ತಾರೆ. ನಮ್ಮ ಶಿವರಾಮಣ್ಣ ಇದ್ದಾರಲ್ಲ ಅವರು ಅವರು ನನ್ನ ವೈಫ್ಗೆಲ್ಲ ಅದೆಲ್ಲ ಭಾಳ ಆಸೆ ಅವ್ರಿಗೆ.
ಹಾಂ,
I mean, it's a hobby, good hobby.
ಇದು ಯಾವಾಗ ಇದು ಯಾವಾಗ?
Shooting discussion ಮಕ್ಕಳು ಇದು ಊಟ ಮಾಡ್ತಾರೆ.
ಇದು ನಿಮ್ಮ ಸಿ ಡಿ ಕಲೆಕ್ಷನ್ ಇದೆ ಸರ್. ಸುಮಾರು ನೂರ ಐವತ್ತಾರು ಸಿ ಡಿ ಇದೆ, D V D and C Ds.
ಓ, very nice. ನಮ್ಮಲ್ಲಿ ಹೇಳದ್ನಲ್ಲ, ಇದೆಲ್ಲ ಇರುತ್ತೆ, ಎಲ್ಲ ಇದು ಮಾಡ್ತಾರೆ. ಯಾವುದೋ ಕೆಲವುದು ರೇರ್. ಇವಾಗ ನಮ್ಮ ಕೀರ್ತಿ ಬಂದಿರೋದ್ರಿಂದ ಒಂಚೂರು ಅವರೆಲ್ಲ ಒಂಚೂರು ತೊಗೋತಾರೆ ಅವರು.
ಹಾಂ
She keep some photos ಇದನ್ನೆಲ್ಲ, because she started designing ಆದಮೇಲೆ she changes it.
ಹಾಂ ಹಾಂ sir, actually ನಿಮ್ಮದು, ಹಾಂ ಹಾಂ, ನಿಮ್ಮದೊಂದು ಇದು ಲೈಬ್ರರಿ ಮಾಡಬೇಕು ಅಂತ.
ನನಗೆ ಚಿಕ್ಕ ವಯಸ್ಸಿಂದನೂ ನಾನು ಅಂತ ಅದೇ ಹೇಳೋದು, ನಾನು ಎಲ್ಲ ಎಲ್ಲ ಟೋಟಲ್ ಕಾಂಟ್ರಾಸ್ಟ್ ನನಗೆ. ನಾನು because ನಾನು ಫೋಟೋ ಇಷ್ಟ ಇಲ್ಲ, ನಮ್ಗೆ ನಾನು ಫೇಸೇ ಇಷ್ಟ ಇಲ್ಲ, ನಾನು ಸಿನಿಮಾ ನೋಡಲ್ಲ.
ಹಾಂ ಸರ್,
ಆದರೂ ಈ ಪ್ರೊಫೆಷನ್ ಇದೆ ನಾನು.
ಹಾಂ
I don't because ಇವು ಸ್ಕೂಲ್ ಡೇಸಲ್ಲಿ ಕೂಡ ಈ ನಾವು ಕ್ರಿಕೆಟ್ ಗಿಕೆಟ್ ಮ್ಯಾಚ್ ಗೆದ್ದರೆ ಅಥವಾ ಕಾಂಪಿಟೇಷನ್ ಫೋಟೋ ಕೇಳೋರು, ನಾನು ಅವಾಗ ಓಡೋಗ್ಬಿಡ್ತಿದ್ದೆ.
ಇದು ಸಿಂಹ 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 ಸಿಂಹ.
ನಿಮಗೂ ಅದಕ್ಕೆ ಹೇಳಿದ್ರು ಅವರು, ನಿಮ್ಗೆ ಆಸೆ, ನಿಮ್ಗೆ ಇಷ್ಟ ಆದರೆ ಓಕೆ ಅಷ್ಟೇ.
ಅಷ್ಟೇ ಅಣ್ಣ, ಖಂಡಿತ.
ನಾನು it's it's rare ಏನೋ
ಸರ್, ನೀವು mimicry ಮಿಮಿಕ್ರಿ ಮಾಡ್ತೀರಾ ಅಂತ ಎಲ್ಲ ಓ ಮಿಮಿಕ್ರಿ ಮಾಡ್ತೀರಾ ಅಂತ ನಾನು ಕೇಳಿದ್ದೆ, ಬಟ್ ಮಿಮಿಕ್ರಿ.
ಮಾಡ್ತೀನಿ. ಅಂದರೆ ಮಿಮಿಕ್ ಅಂದರೆ we used to imitate everybody. ಅಂದರೆ ಯಾರ್ದಾರು ಅದು ಅಬ್ಸರ್ವೇಷನ್ ಇರೋದ್ರಿಂದ ಕೆಲವ್ರಿಗೆ ಏನಾಗುತ್ತೆ ಅಂದರೆ, ಪರ್ಟಿಕ್ಯುಲರ್ಲಿ ಆರ್ಟಿಸ್ಟ್ಗಳಿರ್ತಾರಲ್ಲ, ಅವ್ರು ಹುಡುಕ್ತಾ ಇರ್ತಾರೆ. So if they find any mannerism or any body language different, ಅದು ಕೆಲಸದಲ್ಲಿ ಏನಾಗುತ್ತೆ, ಸ್ಟೋರ್ ಆಗುತ್ತೆ. ಅದು ಸ್ಟೋರ್ ಆಗಿ ಯಾವ್ದಾದ್ರು ಪಾತ್ರದಲ್ಲಿ ಹೆಲ್ಪ್ ಆಗೋದು.
ಹಾಂ
ಕೆಲಸದಲ್ಲಿ ಈಗ ನಮ್ಮ ಅಂಬರೀಷ್ ಎಲ್ಲ, ಅವನು ಯಾರು ನಮ್ಮ ಅಂಬರೀಷ್ ಮನೆ ಯಾರಾದ್ರು ಬಂದರೆ, ಗೆಸ್ಟ್ ಎಲ್ಲ ಬಂದರೆ, he calls me
ಹಾಂ
hmm.
and ನಾ he observes, because ನಾನೇನಾದ್ರು ಅಬ್ಸರ್ವ್ ಮಾಡ್ತಿದ್ದೀನ ಅಂತ. So suppose when I repeat, I think he's my first fan ಅನ್ಸುತ್ತೆ, ಅಂಬರೀಷೇ ಫಸ್ಟ್.
ಹಾಂ.